ನಾಟ್ಯಾಂಜಲಿ ನೃತ್ಯ ಕಲಾ ಕೇಂದ್ರದ ಇಪ್ಪತ್ತೊಂಬತ್ತನೆಯ ವಾರ್ಷಿಕೋತ್ಸವದ ನಿಮಿತ್ತವಾಗಿ ಶಿಶಿರ ಶಿಲ್ಪಶಾಸ್ತ್ರೀಯ ನೃತ್ಯ ಕಾರ್ಯಕ್ರಮವನ್ನು ಹುಬ್ಬಳ್ಳಿ ನಗರದ ದೇಶಪಾಂಡೆ ನಗರದಲ್ಲಿನ ಸವಾಯಿ ಗಂಧರ್ವ ಕಲಾಮಂದಿರದಲ್ಲಿ ಜನವರಿ ಇಪ್ಪತ್ತಾರರಂದು ಮಧ್ಯಾಹ್ನ ಎರಡು ಮೂವತ್ತಕ್ಕೆ ಹಮ್ಮಿಕೊಳ್ಳಲಾಗಿದೆ ಎಂದು ನಾಟ್ಯಾಂಜಲಿ ನೃತ್ಯ ಕಲಾ ಕೇಂದ್ರದ ಮುಖ್ಯಸ್ಥರಾದ ಪ್ರದೀಪ್ ಭಟ್ ಹೇಳಿದರು.
ಹಿರಿಯ ಪಾಲಕರಾದ ರಘುವೀರ್ ಮಡ್ಗಾಂವ್ಕರ್ ಶಿರಸಿ ಅವರಿಗೆ ನಾವು ಒಂದು ಸನ್ಮಾನವನ್ನು ನೀಡಲಿದ್ದೇವೆ.
ನಗರದಲ್ಲಿಂದು ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಅಂದು ರವಿ ದಾತಾರ ಪ್ರಶಸ್ತಿ ಮತ್ತು ಪುರಸ್ಕಾರ ಸಮಾರಂಭವನ್ನು ಹಮ್ಮಿಕೊಳ್ಳಲಾಗಿದ್ದು, ಅತಿಥಿಗಳಾಗಿ ರಂಗಕರ್ಮಿ ಶಶಿಧರ್ ನರೇಂದ್ರ, ಉದ್ಯಮಿಗಳಾದ ಶಿವರಾಮ ಹೆಗಡೆ ಪಾಲ್ಗೊಳ್ಳಲಿದ್ದಾರೆ. ಶಿವಮೊಗ್ಗದ ಡಾಕ್ಟರ್ ಸಾಗರ ಟಿಎಸ್ ಅವರಿಗೆ ರವಿ ದಾತಾರ ಪ್ರಶಸ್ತಿ ನೀಡಿ ಗೌರವಿಸಲಾಗುವುದು. ಇದೇ ವೇಳೆ ಶಿರಸಿಯ ನಾಟ್ಯಾಂಜಲಿ ನೃತ್ಯ ಕಲಾ ಕೇಂದ್ರದ ಹಿರಿಯ ಪಾಲಕರಾದ ರಘುವೀರ್ ಮಡಗಾಂವ್ಕರ್ ಅವರಿಗೆ ನಲ್ಮೆಯ ಸನ್ಮಾನ ಮಾಡಲಾಗುವುದು ಎಂದು ಅವರು ತಿಳಿಸಿದರು.
ಹಾಗೆ ಈ ಒಂದು ರವಿದಾತರ ಪ್ರಶಸ್ತಿಯನ್ನು ನಾವು ತುಮಕೂರಿನ ವಿದ್ವಾನ್ ಡಾಕ್ಟರ್ ಸಾಗರ್ ಟಿ ಎಸ್ ಇವರಿಗೆ ಈ ಸಲ ಪ್ರದಾನ ಮಾಡ್ತಾ ಇದ್ದೇವೆ. ಇದು ನಗದು ಹಾಗೂ ಫಲಕಗಳನ್ನು ಒಳಗೊಂಡಿರುತ್ತದೆ ಈ ಪ್ರಶಸ್ತಿ. ಸುಮಾರು ಹದಿನೈದು ವರ್ಷಗಳಿಂದ ಈ ಥರ ನಾವು ರವಿದಾತ ಪ್ರಶಸ್ತಿಯನ್ನು ಕೊಡ್ತಾ ಬಂದಿದ್ದೇವೆ. ಇದೇ ಸಂದರ್ಭದಲ್ಲಿ ನಮ್ಮ ಕಲಾ ಕೇಂದ್ರದ ಹಿರಿಯ ಪಾಲಕರಾದ ರಘುವೀರ್ ಮಡ್ಗಾಂವ್ಕರ್ ಶಿರಸಿ ಅವರಿಗೆ ನಾವು ಒಂದು ಸನ್ಮಾನವನ್ನು ನೀಡಲಿದ್ದೇವೆ. ಹಾಗೆ ಕಾರ್ಯಕ್ರಮ ಮುಂದುವರಿದು ಅಂತಿಮದಲ್ಲಿ ಸುಮಾರು ಏಳು ಗಂಟೆ ಆಗ್ಬೋದು, ಏಳುವರೆಗೆ ಶ್ರೀಕೃಷ್ಣ ತುಲಾಭಾರ ಎಂಬ ನೃತ್ಯ ರೂಪಕ ನಮ್ಮ ಕಲಾ ಕೇಂದ್ರದ ನಿರ್ದೇಶಕರಾದ ಡಾಕ್ಟರ್ ಸಹನಾ ಭಟ್ ಅವರ ನಿರ್ದೇಶನದಲ್ಲಿ ಮೂಡಿಬರಲಿದೆ.
ಇದರ ನಂತರದಲ್ಲಿ ಭರತನಾಟ್ಯ ಗುರು ಡಾಕ್ಟರ್ ಸಹನಾ ಭಟ್ ಅವರ ನಿರ್ದೇಶನದಲ್ಲಿ ಕೃಷ್ಣ ತುಲಾಭಾರ ನೃತ್ಯ ರೂಪಕವನ್ನು ಹಿರಿಯ ವಿದ್ಯಾರ್ಥಿಗಳು ಪ್ರದರ್ಶನ ಮಾಡಲಿದ್ದಾರೆ ಎಂದು ಇದೇ ವೇಳೆ ಅವರು ತಿಳಿಸಿದರು. Nine live news Hubballi.